ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿ ಭಾರೀ ಗುಡ್ಡ ಕುಸಿತ ಸಂಭವಿಸಿದೆ. ನೂರಾರು ಅಡಿಗಳ ಎತ್ತರದಿಂದ ಕುಸಿದ ಗುಡ್ಡ ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವಂತಹ ಬೃಹತ್ ಕಲ್ಲು ಬಂಡೆ. ನಿರಂತರವಾಗಿ ಮಳೆಗೆ ಒಂದೇ ಸ್ಥಳದಲ್ಲಿ ಕುಸಿದಂತ ಗುಡ್ಡ 100 ಅಡಿಗಳ ಎತ್ತರದಿಂದ ಗುಡ್ಡ ಕುಸಿದಿದೆ. ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಉಂಟಾಗಿರೋದು. ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವಂತಹ ಬೃಹತ್ ಗಾತ್ರದ ಕಲ್ಲು ಬಂಡೆಗಳು. ನಿರಂತರ ಮಳೆಯಿಂದಾಗಿ ಒಂದೇ ಸ್ಥಳದಲ್ಲಿ ಗುಡ್ಡ ಕುಸಿತ ಆಗ್ತಾನೆ ಇದೆ. ಚಿಕ್ಕಮಗಳೂರು ತಾಲೂಕಿನ ಚಂದ್ರದ್ರೋಣ ಪರ್ವತದ ಸಾಲುಗಳಲ್ಲಿ ಈ ರೀತಿಯಾಗಿ ಗುಡ್ಡ ಕುಸಿತ ಆಗ್ತಾ ಇದೆ. ಮುಂಜಾಗ್ರತಾ ಕ್ರಮವಾಗಿ ಬ್ಯಾರಿಕೇಡ್ ಹಾಕಿದ್ದಾರೆ ಪೊಲೀಸರು. ಸ್ಥಳೀಯರ ವಾಹನ ಸಂಚಾರಕ್ಕೆ ಮಾತ್ರ ಅವಕಾಶವನ್ನು ಕೊಡಲಾಗ್ತಾ ಇದೆ. ಬಾಬಾ ಬುಡನ್ ಸ್ವಾಮಿ ದರ್ಗಾ ರಸ್ತೆಯಲ್ಲಿ ಗುಡ್ಡ ಕುಸಿದಿದೆ. ಸದ್ಯ ಬ್ಯಾರಿಕೇಡ್ ಹಾಕೋದ್ರ ಮೂಲಕ ಪೊಲೀಸರು ಈಗ ಇಲ್ಲಿ ನಿರ್ಬಂಧ ಹೇರಿದ್ದಾರೆ. ಸ್ಥಳೀಯರು ಅಂತ ಬಂದಾಗ ಅವರಲ್ಲಿ ಓಡಾಡೋದು ಇದ್ದೇ ಇರುತ್ತೆ, ಹಾಗಾಗಿ ಅಲ್ಲಲ್ಲೇ ಓಡಾಡ್ತಾರೆ. ಅದನ್ನ ಬಿಟ್ಟು ದೂರ ದೂರದ ಪ್ರದೇಶಗಳಿಗೇನು ಅವರಲ್ಲಿಂದ ಹೋಗಲ್ಲ. ಹಾಗಾಗಿ ಗೊತ್ತಿರೋದೇ ಪರಿಸ್ಥಿತಿ, ಅವ್ರಿಗೆ ಮಾತ್ರ ಅವಕಾಶ ಇದೆ. ಇನ್ನು ಬೇರೆ ಕಡೆಯಿಂದ ಬರ್ತಾರೆ ಅಂದರೆ ಅವರಿಗೆಲ್ಲ ನಿರ್ಬಂಧ ಇದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಪೊಲೀಸರು ರವಾನೆ ಮಾಡಿದ್ದಾರೆ. ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಈ ರೀತಿ ಗುಡ್ಡ ಕುಸಿತ ಪದೇ ಪದೇ ಆಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಚಂದ್ರದ್ರೋಣ ಪರ್ವತ ಸಾಲಿನಲ್ಲಿ ಭಾರೀ ಗುಡ್ಡ ಕುಸಿತ ಆಗಿದೆ. ಸದ್ಯ ಪೊಲೀಸರು ಕೂಡ ಬ್ಯಾರಿಕೇಡ್ ಅಳವಡಿಕೆ ಮಾಡಿ ರಸ್ತೆಗೆ ನಿರ್ಬಂಧ ಹೇರಿದ್ದಾರೆ. ಈ ಪರಿಸ್ಥಿತಿ ಸರಿ ಹೋಗೋದು ಯಾವಾಗ, ಏನ್ ಕತೆ?
ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು. ಕಳೆದ 3 ತಿಂಗಳಿಂದ ಸಾಕಷ್ಟು ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಮಳೆ ಆಗ್ತಾ ಇದೆ. ಹಾಗಾಗಿ ನೂರಾರು ಅಡಿಗಳ ಎತ್ತರದಿಂದ ಕುಸಿದ ಗುಡ್ಡ ಆಗಿರ್ತಕ್ಕಂಥದ್ದು. ಒಟ್ಟಾರೆ ರಸ್ತೆಗೆ ಅಡ್ಡಲಾಗಿ ಬಿದ್ದಿರುವಂತಹ ಬೃಹತ್ ಕಲ್ಲು ಬಂಡೆಗಳು ಮತ್ತೆ ಮಣ್ಣು ಇವೆಲ್ಲವನ್ನು ಕೂಡ ತೆರವು ಮಾಡುವಂತಹ ಕೆಲಸಕ್ಕೆ ಅಲ್ಲಿನ ಸಿಬ್ಬಂದಿಗಳು ಮುಂದಾಗಿದ್ದಾರೆ. ಸ್ಥಳೀಯರ ವಾಹನಕ್ಕೆ ಮತ್ತೆ ಅಲ್ಲಿನ ಸಂಚಾರಕ್ಕೆ ಈಗಾಗಲೇ ಬ್ರೇಕ್ ಹಾಕಿರುವಂತಹ ಸೂಚನೆಯನ್ನ, ಬ್ರೇಕ್ ಹಾಕಿ ಅನ್ನುವ ಸೂಚನೆಯನ್ನ ಅಲ್ಲಿನ ಅಧಿಕಾರಿಗಳು ಕೊಟ್ಟಿರುವಂತದ್ದು. ಯಾಕಂದ್ರೆ ಪ್ರವಾಸಿಗಳು ಅತಿ ಅತಿ ಹೆಚ್ಚು ಆ ಭಾಗದಲ್ಲಿ ಚಂದ್ರದ್ರೋಣ ಪರ್ವತಕ್ಕೆ ಜೊತೆಗೆ ಇನಾಮ್ ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ ರಸ್ತೆಯ ಇರುವಂತದ್ದು, ಆ ಜಾಗದಲ್ಲಿ ಇರ್ತಕ್ಕಂಥದ್ದು ಪ್ರವಾಸಿ ತಾಣವೂ ಕೂಡ ಹೌದು. ಹಾಗಾಗಿ ಅಲ್ಲಿ ಹೆಚ್ಚು ಪ್ರವಾಸಿಗರು ಹೋಗ್ತಾರೆ. ಆ ಹೋಗುವಂತ ಹಿನ್ನೆಲೆಯಲ್ಲಿ ಈ ರೀತಿ ಗುಡ್ಡ ಕುಸಿತ ಆಗಿರ್ತಕ್ಕಂಥದ್ದು ಒಂದ್ ರೀತಿ ಪ್ರವಾಸಿಗರಿಗೆ ಶಾಕ್ ಅಂತಲೇ ಹೇಳ್ಬೋದು. ಇಂತಹ ಅದರಲ್ಲೂ ಇನ್ನೇನು ಮಳೆಗಾಲ ಮುಗಿಯುವಂತಹ ಹತ್ತಿರ ಇರುವಂತದ್ದು, ಚಳಿಗಾಲ ಆರಂಭವಾಗುತ್ತೆ. ಇಂತಹ ಸಂದರ್ಭದಲ್ಲಿ ಪ್ರಕೃತಿಯ ರಮಣೀಯ ದೃಶ್ಯಗಳನ್ನ ನೋಡೋದಕ್ಕೆ ಸಾಕಷ್ಟು ಪ್ರವಾಸಿಗರು ಅಲ್ಲಿಗೆ ಹೋಗ್ತಾರೆ. ಈಗ ಗುಡ್ಡ ಕುಸಿತ ಆಗಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಒಂದಿಷ್ಟು ದಿನ ಅಂದ್ರೆ ಈ ದಿನ ಅಂತ ಅಂದ್ರೆ ಮೋಸ್ಟ್ಲಿ ರಾತ್ರಿ ಗುಡ್ಡ ಕುಸಿತಿರುವಂತದ್ದು, ಜೊತೆಗೆ ತೆರವು ಕಾರ್ಯಾಚರಣೆ ಆರಂಭವಾಗಿದೆ. ಆರಂಭವಾಗಿ ಇನ್ನೂ ಒಂದಿಷ್ಟು ಗಂಟೆಗಳ ಕಾಲ ಅಲ್ಲಿ ವಾಹನ ಸಂಚಾರಕ್ಕೆ, ಬಹುದೊಡ್ಡ ವಾಹನಗಳ ಸಂಚಾರಕ್ಕೆ ಬ್ರೇಕ್ ಕೂಡ ಹಾಕಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. Nikki.
Okay, thank you Prakash ಮಾಹಿತಿಗೆ.